ಹಲೋ ಫ್ರೆಂಡ್ಸ್, ನಮಸ್ತೆ. ನಮ್ಮನೆ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ನಾನಿವತ್ತು ಅಲಸಂಡೆ, ಅಲಸಂಡೆ ಅಂದರೆ ಬೀಜ ಅಲ್ಲ, ಇದು ಇಡೀ ಅಲಸಂಡೆ ಬಳ್ಳಿಲಿ ಮಾಡ್ತೀವಲ್ಲ ಅದು. ಇದು ಊರ ಅಲಸಂಡೆ, ಮನೆಯಲ್ಲಿ ತೋಟದಲ್ಲಿ ಮಾಡಿರುವ ಅಲಸಂಡೆ. ಹಾಗೆ ಹೀರೆಕಾಯಿ, ಇದು ತೋಟದಲ್ಲೇ ಮಾಡಿರುವಂಥದ್ದು, ನಮ್ಮ ತೋಟದಲ್ಲೇ ಬೆಳೆದಿರುವಂಥದ್ದು. ಇದನ್ನು ಸಾರು ಮಾಡೋದು ಹೇಗೆ, ಯಾವ ಥರ ಪ್ರಿಪ್ರೇಷನ್ ಮಾಡ್ತೇನೆ ಅಂತ ತೋರಿಸ್ಬೇಕು ಅಂತಿದ್ದೀನಿ. ನೋಡಿ, ಮೊದಲಿಗೆ ನಾನು ಈ ಥರ ಅಲಸಂದೆನ ಕಟ್ ಮಾಡಿ ಹಾಕ್ಕೊಳ್ತೀನಿ. ಈಗ ಇಲ್ಲಿ ಇನ್ನೂ ಸ್ವಲ್ಪ ಇದೆ, ಎಲ್ಲವನ್ನು ಆ ಥರ ಮಾಡ್ಕೊಳ್ತೇನೆ. ಅಲಸಂಡೆ ಕೋಡು ಅಂತ ಹೇಳ್ತೀವಿ ನೋಡಿ. ಇದನ್ನು ನಾನು ನಿಜವಾಗಿ ಮೊದಲೇ ವಾಶ್ ಮಾಡ್ಕೊಳ್ಬೇಕಿತ್ತು, ಆದರೆ ಅಲ್ಲಲ್ಲಿ ಕೆಲವು ನೋಡಿ ಈ ಥರ ಹಾಳು ಎಲ್ಲ ಇದೆ, ಅದನ್ನೆಲ್ಲ ಕಟ್ ಮಾಡಿಕೊಂಡು ಆಮೇಲೆ ವಾಶ್ ಮಾಡುವಂತ ಮಾಡ್ತಾಯಿದ್ದೀನಿ. ಅಂದರೆ ಪೇಟೆಯಿಂದೆಲ್ಲ ತಂದರೆ ಫಸ್ಟೇ ವಾಶ್ ಮಾಡಬೇಕಾಗ್ತದೆ. ಈಗ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೊಂದು ಹಾಳು ಸಿಕ್ಕಿದೆ ನೋಡಿ, ಹಾಗೆ ಬೆಳೆದಿರೋದು ಸಿಕ್ಕಿದೆ. ಇದನ್ನು ನಾನು ಹಾಗೆ ಒಣಗಿಸಿಡ್ತೇನೆ, ಇನ್ನೊಂದು ಸಲಕ್ಕೆ ಬೀಜ ಮಾಡಲಿಕ್ಕಾಗ್ತದೆ. ಸಸಿ ಮಾಡಿ ಪುನಃ ಇದನ್ನು ನಾಟಿ ಮಾಡ್ಬೋದು. ಈಗ ನಾನು ಒಂದು ಪಾತ್ರೆಯಲ್ಲಿ, ಮಣ್ಣಿನ ಪಾತ್ರೆ ತೊಗೊಂಡಿದ್ದೇನೆ ಅಡುಗೆ ಮಾಡಲಿಕ್ಕಿರೋದು. ಅಲಸಂಡೆ ಮತ್ತು ಹೀರೆಕಾಯಿಯನ್ನು ಕಟ್ ಮಾಡಿ ಈ ಥರ ಹಾಕ್ಕೊಂಡಿದ್ದೇನೆ ನೋಡಿ. ವಾಶ್ ಮಾಡಿ ಎಲ್ಲ ಕ್ಲೀನಾಗಿದೆ. ಇದು ಕೆಲವು ಬೆಳೆದಿರೋದನ್ನು ಬೀಜ ಬಿಡಿಸಿ ಹಾಕ್ಕೊಂಡಿದ್ದೇನೆ. ಈಗ ಇದಕ್ಕೆ ಬೇಯಲಿಕ್ಕೆ ಎಷ್ಟು ಬೇಕು ಅಷ್ಟು ನೀರನ್ನು ಸೇರಿಸ್ಕೊಳ್ಬೇಕು. ತುಂಬ ನೀರು ಬೇಡ, ಯಾಕೆಂದರೆ ಬೇಯುವಾಗ ನೀರು ಬಿಟ್ಟುಕೊಳ್ತದೆ. ಜಸ್ಟ್ ಉಪ್ಪು ನೀರಾಗುವಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಈಗ ಉಪ್ಪು ಇದಕ್ಕೆ ಜೊತೆಯಲ್ಲೇ ಉಪ್ಪನ್ನು ಹಾಕಿ ಸ್ಟವ್ ಉರಿಸ್ಕೊಂಡು ಸ್ಟವ್ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಬೇಯುವಾಗಲೇ ತರಕಾರಿಗೆ ಉಪ್ಪು ಹಾಕ್ಕೊಳ್ಬೇಕಾಗ್ತದೆ. ನೀರು ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡಿದ್ದೇನೆ ಅಷ್ಟೇ. ಅದಕ್ಕೆ ಈಗ ಮುಚ್ಚಿಟ್ಟು ಒಂದು 8ರಿಂದ 10 ನಿಮಿಷ ಬೇಯಿಸಿದರೆ ಸಾಕು. ಈಗ ನಾನು ಸಾಂಬಾರಿಗೆ ಬೇಕಾದ ಮಸಾಲೆಯನ್ನು ರೆಡಿ ಮಾಡ್ಕೊಳ್ತೇನೆ. ಒಂದು ತೆಂಗಿನಕಾಯಿಯ ಒಂದು ದೊಡ್ಡ ಭಾಗವನ್ನು ತಗೊಳ್ತೇನೆ ಸಾರಿಗೆ, ಇದು ಬೇಡ. ಈಗ ನಾನು ಒಂದು ಸಣ್ಣ ತುಂಡು ಶುಂಠಿಯನ್ನು ಹಾಕ್ಕೊಳ್ತೇನೆ ತೆಂಗಿನಕಾಯಿ ಜೊತೆ. ಹಾಗೆ ಒಂದು 4ರಿಂದ 5 ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತೇನೆ. ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊಳ್ತೇನೆ. ಹಾಗೆಯೇ ಸ್ವಲ್ಪ ಇಂಗನ್ನು ಹಾಕ್ಕೊಳ್ತೇನೆ. ಇದೆಲ್ಲ ಹಾಕ್ಕೊಂಡಾಗ ನಿಮಗನ್ಸ್ಕೊಂಡಿರ್ಬೋದು, ಇವರೇನು ಮಸಾಲೆ ಈ ಥರ ಮಾಡ್ತಾರೆ ಮಾಂಸ ಸಾರು ಥರ. ಅಲ್ಲ, ಇದು ಅಲಸಂದೆಯನ್ನು ಹಾಗೆ ಶುಂಠಿ ಅಥವಾ ಇಂಗು ಹಾಕದೆ ಬೆಳ್ಳುಳ್ಳಿ ಹಾಕದೆ ಮಾಡಿದರೆ ಕೆಲವರಿಗೆ ತುಂಬ ಗ್ಯಾಸ್ಟ್ರಿಕ್ ಆಗ್ತದೆ. ಇದೆಲ್ಲವನ್ನು ತಡೆಯೋದಕ್ಕೋಸ್ಕರ ಇಂಗು, ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ನಾನು ಹಾಕ್ಕೊಂಡಿದ್ದೇನೆ. ಹಾಗೆ ಸ್ವಲ್ಪ ಕರಿಮೆಣಸಿನ ಪೌಡ್ರು ಕೂಡ ನಾನು ರುಬ್ಬುವಾಗ ಹಾಕ್ಕೊಳ್ತೇನೆ.
ಇದು ಕರಿಮೆಣಸಿನ ಪೌಡರ್. ಹಾಗೆ ಖಾರ ಎಷ್ಟು ಬೇಕೋ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಮೆಣಸನ್ನು ಹಾಕ್ಕೊಳ್ಳಿ. ನಾನೊಂದು 3 ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಇದು ಊರು ಮೆಣಸು, ಇದೊಂದು 7 ಮೆಣಸು ಹಾಕ್ಕೊಂಡಿದ್ದೇನೆ ಸ್ವಲ್ಪ ಖಾರಕ್ಕೆ. ಹಾಗೆ ಜೀರಿಗೆ ಮತ್ತು ಕೊತ್ತಂಬರಿ ಪೌಡ್ರು ಮಿಕ್ಸ್ ಮಾಡಿದೆ ಇದರಲ್ಲಿ. ನಾನೇ ಮನೇಲಿ ಹುರಿದುಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೇನೆ. ಅದನ್ನು 3 ಸ್ಪೂನ್ ಹಾಕ್ಕೊಂಡಿದ್ದೇನೆ. ಈಗ ಸಾಂಬಾರಿಗೆ ಮಸಾಲೆ ರುಬ್ಕೊಂಡು ಬಂದೆ. ಬೇಯಲಿಕ್ಕಿಟ್ಟ ತರಕಾರಿ ಕೂಡ ಚೆನ್ನಾಗಿ ಬೆಂದಿದೆ. ಈಗ ಮಸಾಲೆಯನ್ನು ಇದಕ್ಕೆ ಸೇರಿಸ್ಕೊಳ್ತೇನೆ. ತರಕಾರಿ ಸಾರಿಗೆ ರುಬ್ಬುವಾಗ ತುಂಬ ನೈಸಾಗೋದು ಬೇಡ, ಮೀಡಿಯಮ್ ಹದವಾದರೆ ಸಾಕು. ಇದಕ್ಕೆ ನೀರು ಎಷ್ಟು ಬೇಕು ನೋಡಿಕೊಂಡು ಸೇರಿಸ್ಕೊಳ್ಳುವ. ಜಾರ್ ತೊಳೆದ ನೀರು ಹಾಕ್ಕೊಳ್ತೇನೆ. ಸಾರು ಚೆನ್ನಾಗಿ ಕುದೀತಾ ಉಂಟು. ಈಗ ನಾನು ಇನ್ನೊಂದು ಒಲೆಯಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಒಗ್ಗರಣೆಗೆ ಇಟ್ಕೊಂಡಿದ್ದೇನೆ. ಇದಕ್ಕೆ ಈಗ ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆ ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಳ್ತೇನೆ. ಹಾಗೆ ಒಂದು 3-4 ಎಸಳು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕ್ಕೊಳ್ತಾ ಇದ್ದೇನೆ. ಈಗ ಕರಿಬೇವಿನ ಎಲೆಯನ್ನು ಹಾಕ್ಕೊಳ್ತೇನೆ. ಈಗ 2 ಮೆಣಸನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಇದನ್ನು ಒಗ್ಗರಣೆಗೆ ಹಾಕ್ಕೊಳ್ತೇನೆ. ಈಗ ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಇದನ್ನು ಸ್ಟವ್ ಆಫ್ ಮಾಡ್ಕೊಳ್ತೇನೆ. ಹಾಗೆ ಕೆಳಗೆ ಇಳಿಸ್ಕೊಳ್ಬೇಕು. ಈಗ ಸಾಂಬಾರು ಇಳಿಸ್ಕೊಂಡಿದ್ದೇನೆ. ಇದಕ್ಕೆ ಮಾಡಿಟ್ಟ ಒಗ್ಗರಣೆಯನ್ನು ಮಿಕ್ಸ್ ಮಾಡ್ಕೊಳ್ತೇನೆ. ತಕ್ಷಣ ಒಂದು ನಿಮಿಷ ಮುಚ್ಚಿಡಬೇಕು. ಈಗ ಮುಚ್ಚಳ ತೆಗೆದು ಇದನ್ನು ಒಂದು ಮಿಕ್ಸ್ ಮಾಡಬೇಕು. ತರಕಾರಿ ಸಾರು ಮಾಡಿದಾಗ ಈ ಥರ ಒಂದು ಒಗ್ಗರಣೆ ಮಾಡಿದರೆ ಸಾಂಬಾರಿನ ರುಚಿ ಇನ್ನಷ್ಟು ಜಾಸ್ತಿ ಆಗ್ತದೆ. ನೋಡಿ, ಹೀರೆಕಾಯಿ, ಅಲಸಂಡೆ ಖಾರ ಹದವಾಗಿ ಮಾಡಿದ್ದೇನೆ.
ನಾನಿವತ್ತು ಮಾಡಿರುವ ಈ ತರಕಾರಿ ಸಾರು ನಿಮಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸಿಗೊಂದು ಶೇರ್ ಮಾಡಿ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ನಮ್ಮನೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸಹಕಾರ ನನಗಿರಲಿ ಅಂತ ಹೇಳ್ತಾ, thank you watching for my videos.